ನಮ್ಮ ಕುರುಡುಮಲದಲ್ಲಿ ನಮ್ಮ ಅರ್ಚಕರಲ್ಲಿ ಒಗ್ಗಟ್ಟು ಎರಡು ಗುಂಪಾಗಿದೆ ಅನ್ನೋದು ನಮ್ಮ ಮಾಹಿತಿ ಬಂದಿದೆ. ಅದಲ್ಲ, ಒಂದು ಗುಂಪು ದೊಡ್ಡ ಮಟ್ಟಕ್ಕೆ ಮಾತಾಡ್ತಾರೆ, ರಾಮಲಿಂಗಾರೆಡ್ಡಿ ಗೊತ್ತು ಅಂತ ಮಾತಾಡ್ತಾರೆ. ಇನ್ನೊಂದು ಗುಂಪು ಕಮಿಟಿ ಜೊತೆ ಇದಾಗ್ಬಿಟ್ಟು ಮಾತಾಡ್ತಾರೆ. ಇದೆಲ್ಲ ಆದಮೇಲೆ ಸದ್ಯಕ್ಕಂತೂ ಹಬ್ಬ ನಿಲ್ಸೋಕ್ಕಾಗಲ್ಲ, ರಥೋತ್ಸವ ನಿಲ್ಸೋಕ್ಕಾಗಲ್ಲ. ರಥೋತ್ಸವ ಪರವಾಗಿ ಇಡೀ ತಾಲೂಕು ಆಡಳಿತ ಬಂದು ನಾವು ಕೂತಿದ್ದೀವಿ. ನಾನು ಬಂದಾಗಿಂದ, ನಾವೆಲ್ಲ ಬಂದಾಗಿಂದ ಯಾರಿಗೂ ಕೆಟ್ಟಷ್ಟು ಬರ್ದಂಗೆ ರಥೋತ್ಸವ ನಡ್ಸ್ಕೊಂಡು ಹೋಗ್ತಾ ಇದೀವಿ, ನಡ್ಸ್ಕೊಂಡು ಹೋಗ್ತಾ ಇದೀವಿ. ಈ ವರ್ಷ ಕೂಡ ಅದೇ ರೀತಿ ನಾವು ಪರಂಪರೆನ ಮುಂದುವರ್ಸ್ಕೊಂಡು ಹೋಗೋಣ. ನಮ್ಮ ಇಲಾಖೆಗಳಿಂದ, ಈಗ ಪೊಲೀಸ್ ಇಲಾಖೆ ಅಂಡು ನಮ್ಮ ಬೆಸ್ಕಾಂ ಇಲಾಖೆ, ಕೆಬಿ ಇಲಾಖೆ, ಸಾರಿಗೆ ಇಲಾಖೆ ಅಂಡು ಫಾರೆಸ್ಟ್ ಇಲಾಖೆ, ಮೇಜರ್ ಇಲಾಖೆಗಳಿಂದ ಏನಾದರೂ ನಿಮ್ಗೆ ಅಡಚಣೆ ಆಗಿದ್ದರೆ, ಲಾಸ್ಟ್ ವರ್ಷ ನಾವೇನು ಮಾಡಿದ್ವಿ ಅದಿನ್ನೂ ಜಾಸ್ತಿ ಚೆನ್ನಾಗಿ ಮಾಡ್ಬೇಕನ್ನೋದೇನಿದ್ರೆ ಖಂಡಿತವಾಗ್ಲೂ ನಿಮ್ಮ ಹೇಳಿ, ಅವರನ್ನು ಸ್ವೀಕಾರ ಮಾಡ್ತೀವಿ, ಆ ಥರದ್ದು ಮಾಡ್ಕೊಡ್ತೀವಿ. ಲಾಸ್ಟ್ ಟೈಮು ಕಮಿಟಿಗೆ ಸಂಬಂಧಪಟ್ಟಂಗೆ, ದೇವಸ್ಥಾನ ಸಂಬಂಧಪಟ್ಟಂಗೆ ಹೂವಿನ ಅಲಂಕಾರ ಮತ್ತು ಈ ಅಲಂಕಾರ ಮಾಡಿಸಿ ಅಂತ ಹೇಳಿದ್ದೆ, ಮಾಡಿಸಿ ಅಂತ ಹೇಳಿದ್ದೆ. ನಾನು ಬಂದು ಮಾಹಿತಿ ಬಂತು, ನಾಲ್ಕು ಸೀರೆ ಹಾಕಿದ್ರು ಅಂತ ಬಂತು, ನೋಡಿದೆ ನಾನು, ವಿಡಿಯೋ ನೋಡಿದೆ, ಬಂತು. ಅದಕ್ಕೋಸ್ಕರ ಆ ತಪ್ಪು ನಾನೇ ತಿದ್ಕೊಂತೀನಿ. ಆ ದೇವಸ್ಥಾನದ ಒಂದು ಅಲಂಕಾರ ಪ್ಲಸ್ ಏನು ರಥ ಅಲಂಕಾರ ನಾನೇ ಮಾಡಿಸ್ಕೊಡ್ತೀನಿ, ಯಾರಿಗೂ ಇಲ್ಲದೆ ನಾನು ಮಾಡಿಸ್ಕೊಡ್ತೀನಿ, ಅದ್ರ ಬಗ್ಗೆ ಏನು ವರಿಬೇಡ. ಇನ್ನು ಮಿಕ್ಕಿದ್ದಿನ ಕೆಇಬಿ ಅವರು ಏನು ಮಾಡಬೇಕು ಅದೆಲ್ಲ ಯಥಾ ಪ್ರಕಾರ ಮುಂದುವರಿಸ್ತಾರೆ. ಪೊಲೀಸ್ ಇಲಾಖೆಗೆ ಏನು ಪ್ರಕಾರ ಲಾಸ್ಟ್ ಟೈಮ್ ಇತ್ತು ಅದು ಸಫಿಷಿಯೆಂಟಾಗಿ ನಮಗಿಂತೂ ಒಳ್ಳೆಯ ಎಷ್ಟು ಪೊಲೀಸ್ ಇಲಾಖೆ ಬಂದಿದೆ, ಅವರೇ ಅದನ್ನು ಮುಂದುವರಿಸ್ತಾರೆ. ಪಾರ್ಕಿಂಗ್ ಎಲ್ಲಿ ಬೇಕು, ಏನು ಬೇಕು, ವ್ಯವಸ್ಥೆ ಬೇಕು ಅಂತ ಮುಂದುವರಿಸ್ತಾರೆ. ನಾವು ಮೇನ್ ಗೇಟಿಂದ ಯಾವ ಕಾರು ಬಿಡಲ್ಲ, ಯಾವ ಕಾರನ್ನು ಬಿಡಲ್ಲ, ಮತ್ತು ತೊಂದರೆ ಮಾಡೋಕೆ ಹೋಗ್ಬೇಡಿ ನಮಗೆ. ಲಾಸ್ಟು 2 ವರ್ಷದಿಂದ ಯಾವ ರೀತಿ ಮಾಡ್ತಾ ಇದ್ವೋ ಅದೇ ರೀತಿಯೇ ನಾವು ಮಾಡ್ಕೊಡ್ತೀವಿ, ಅದನ್ನು ಮಾಡ್ಕೊಡ್ತೀವಿ. ವಿಶೇಷವಾಗಿ ರಥ ಎಳ್ತಕ್ಕಂಥ ಯುವಕರಿಗೆ ಒಂದು 100ರಿಂದ 150 ಟಿ ಶರ್ಟ್ ಅದು ನಾನು ಮಾಡಿಸ್ಕೊಡ್ತೀನಿ. 100ರಿಂದ 100 ಟಿ ಶರ್ಟು ನಮ್ಮ ಯುವಗೆ ಹೇಳ್ಬಿಟ್ಟು ನಾನು ಮಾಡಿಸ್ಕೊಡ್ತೀನಿ.
ಎಲ್ಲರೂ ಎಳಿತಾರೆ ಸರ್.
ಲಾಸ್ಟ್ ಟೈಮ್ ಹೇಳಿದ್ರು ಸರ್, ಪಕ್ಕ ಬರ್ಲಿಲ್ಲ.
ಹೇಳಿಲ್ಲ.
ಬರ್ಲಿಲ್ಲ ಸರ್.
ಬಂದೇ ಇಲ್ಲ ಸರ್.
ಕವಟ ಅದಕ್ಕೆ ಮಿಸ್ಕಮ್ಯುನಿಕೇಶನ್ ಆಗಿದೆ. ಈ ಸರಿ ಇರ್ತೀನಲ್ಲ, ಮಾಡ್ಕೊಡ್ತೀನಿ ನಾನು, ಆಯ್ತಲ್ವಾ? ಮಾಡ್ಕೊಡ್ತೀನಿ, ಆಯ್ತಲ್ವಾ? ಅದು ನಮ್ಮ ತಾಲೂಕು ಆಡಳಿತ ಕಡೆ ಯಾವ ಡಿಪಾರ್ಟ್ಮೆಂಟ್ ಇಂದ ನಾನು ಮಾಡಿಸ್ಕೊಡ್ತೀನಿ. ಇವರು ಹೇಳ್ತಾರೆ, ಯಾವ ಡಿಪಾರ್ಟ್ಮೆಂಟ್ ಹೇಳ್ತಾರೆ. ಇನ್ನೇನಾದ್ರೂ ಇದ್ರೆ ಹೇಳಿ, ಖಂಡಿತ ನಾನು ಮಾಡಿಸ್ಕೊಡ್ತೀನಿ.
ಸರ್, ಮುಖ್ಯವಾಗಿ ಅಂದ್ರೆ ಇಲ್ಲಿ ಕಸ ತಳ್ಳೋರಿಲ್ಲ ಸರ್.
ಈ
ಕಸ ನೀವು ಒಂದ್ಸಲಿ ರೌಂಡ್ ಹಾಕಿದ್ರೆ ದೇವಸ್ಥಾನನ.
ಈಗ ಒಂದು ನಿಮಿಷ ನೀವು ಕಮಿಟಿಯವ್ರು ಮಾತಾಡಬೇಡಿ, ಸುಮ್ಮನೆ ಕೂತ್ಕೊಂಬಿಡಿ. ಕಮಿಟಿಯವ್ರು ಮಾತಾಡಬೇಡಿ, ಬಾಯಿದೆ ಅಂತ ಮಾತಾಡಕ್ ಹೋಗ್ಬೇಡಿ. ನನ್ನ ಹತ್ರ ನೀವು ಮತ್ತೆ ನೀವು ಮಾತಾಡೋಕ್ಕಾಗಲ್ಲ. ಇಷ್ಟು ಮಾನ ಉಸ್ಕೊಂತ ನಿಮ್ಮ ಕಮಿಟಿಯಿಂದ ಮತ್ತೆ ಮಾತಾಡ್ತೀರಿ ಬಾಯಿ ಎತ್ಕೊಂಡು ಹೋಗ್ಬಿಟ್ಟು. ಈ ಇವೇನು ಪಂಚಾಯತಿ ಮತ್ತು ಪಂಚಾಯತಿ ಅಧ್ಯಕ್ಷರಿಗೆ ಈ ಮೂಲ ಕೊರತೆಗಳು ವಿತ್ PDOಗೆ ಆ ಕ್ಲೀನಿಂಗ್ ಇರ್ಬೋದು, ಆ ರಥ ಹೋಗ್ಲಿಕ್ಕೆ ಇರ್ಬೋದು, ವ್ಯವಸ್ಥೆ ಮಾಡಿಕೊಡಿ. ಆ ರಥ ಜವಾಬ್ದಾರಿ ಟೋಟಲ್ ಅಲಂಕಾರ ಟೋಟಲ್ ನಿಮ್ಮದು. ರಥ ಹೋಗ್ಲಿಕ್ಕೆ ಆ ಕ್ಲೀನಿಂಗ್ ಮಾಡಲಿಕ್ಕೆಲ್ಲ ಜವಾಬ್ದಾರಿ ನಮ್ಮದು, ಅದು ಮಾಡಿಸ್ಕೋಬೇಕು. ಅಧ್ಯಕ್ಷರು ಮತ್ತು PDO ಎಲ್ಲ ಸೇರ್ಕೊಂಡು ನೀವು ಅದನ್ನು ಮಾಡಿಕೊಡಿ, ಅದನ್ನು ಮುಂದುವರಿಸ್ಕೊಳ್ಳಿ. ಅದರಿಂದ ಪ್ರಾಬ್ಲಮ್ ಆಗ್ಬಾರ್ದು. ನೀರು ವ್ಯವಸ್ಥೆ ಕೂಡ ಟೋಟಲ್ ನೀವೇ ತಗೊಳ್ಳಿ, ಪಂಚಾಯತಿ ಆಫೀಸಿಂದ ನೀರು ವ್ಯವಸ್ಥೆ ತಗೊಳ್ಳಿ, ಯಾಕೆ ನೀರು ಬರ್ತಾ ಇರುವಂತೆ. ಇನ್ನೇನಾದ್ರೂ ಇದ್ರೆ ಹೇಳಿ, ಖಂಡಿತವಾಗ್ಲೂ ಅದನ್ನು.
ಈಗ PW ಕಡೆಯಿಂದ ಕ್ರಾಸಿಂದ ಸ್ವಲ್ಪ ನೀಟಾಗಿ ಕಾರ್ ಬರೋದಕ್ಕೆ ಸೈಡಲ್ಲಿ ಮಣ್ಣು ಬರೀ JCBಯಲ್ಲಿ ಮಾತ್ರ ತಳ್ತಾರೆ ಅವರು.
ಎಲ್ಲಿಪ್ಪ ಮೂಡಿಗೆರೆ ತಗೊಳ್ಳಿ.
ನಿಮಗೆ ನಾನು ಅವಾಗಲೇ ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ, ನಿಮ್ಗೆ ಯಾವ ಡಿಪಾರ್ಟ್ಮೆಂಟ್ ಸಮಸ್ಯೆ ಆದ್ರೆ ಹೇಳಿ, ಇಲ್ಲೇ ಇದ್ರೆ ಮಾಡಿಸ್ಕೊಡ್ತೀನಿ.
ಮತ್ತೆ
ಬರ್ಕೋಪ ನೀನು.
ಅರಣ್ಯ ಇಲಾಖೆಯಿಂದ ಕಡ್ಡಿಗಳು ಬೇಕು ಲೈಟಿಂಗ್ಸ್ಗೆ ಅವ್ರದ್ದು.
ಅರಣ್ಯ ಇಲಾಖೆ.
ಬರ್ಕೊಳ್ಳೋ, ಪೋಲ್ಸ್ ಬೇಕು.
ಹಂಗೆ ಅವರು ರೋಡ್ ಪಕ್ಕದಲ್ಲೇ ಮಾತ್ರ ಮಾಡ್ಕೊಂಡು ಹೊರ್ಟೋಗ್ತಾರೆ. ನಮಗೆ ಒಂಚೂರು ಹಂಗೆ ದೇಶ ಪಾರ್ಕಿಂಗ್.
ಪಾರ್ಕಿಂಗ್ ವ್ಯವಸ್ಥೆಗೆ ಅವರು ಮಾಡ್ಕೊಂಡು.
ಪೊಲೀಸ್ ಇಲಾಖೆ ಅದನ್ನ ಹೇಳ್ತೀನಿ, ಪಾರ್ಕಿಂಗ್ ಎಲ್ಲ ಗೆಲ್ಬೇಕು.
JCB ಅವರು PW.
ಇರಪ್ಪ, ಒಂದೊಂದೇ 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 ಮಾಡು.
ಈಗ ಮೊದಲನೇದಾಗಿ ಸಾರಿಗೆ ಇಲಾಖೆ. ಈಗ ಲಾಸ್ಟ್.